ಹಲೋ, ನಮ್ಮೆಲ್ಲ ಮಂದಿಗೂ ನಮಸ್ಕಾರ ರೀ. ಬರ್ರಿ, ಇವತ್ತೊಂದು ಮತ್ತೊಂದು ನಮ್ಮ ಗಾರ್ಡನ್ದ ಟೂರ್ ಮಾಡಾಕತ್ತಿದ್ದೀನಿ. ಭಾಳಷ್ಟು ಜನ ಗಾರ್ಡನ್ ಟೂರ್ ಮಾಡಿರಿ ಅಂತ ಅಪ್ಡೇಟ್ ಕೊಡ್ಕೊತನೇ ಇರ್ರಿ ಅಂತ ಹೇಳ್ತಾ ಇರ್ತೀರಿ. ಹಾಗಾಗಿ ಅದಕ್ಕೆ ಇವತ್ತು ನಾನು ಅದು ವಿಡಿಯೋ ಮಾಡಾಕತ್ತಿದ್ದೀನಿ. ಏನೇನೆಲ್ಲ ಚೇಂಜಸ್ ಆಗ್ಯಾವು ಅಂತ ನಿಮಗೆ ತೋರಿಸ್ತೀನಿ ಬರ್ರಿ. ಮಾರ್ನಿಂಗ್ದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ನಾನು ವಿಡಿಯೋ ಮಾಡಾಕಂತೇನೆ ನೋಡ್ರಿ. ಇಲ್ಲೇ ಈ ನೀನು ಮಳೆ ಬಂದ ಕಾರಣ ಈ ಬುಟ್ಯಾಗ ನೀರು ತುಂಬಿಟ್ಟಾವು. ಇದನ್ನು ಹಿಂಗೆ ಸುರುವಿ ನೀರು ನಿಲ್ಲು ಕೊಡಬೇಡ್ರಿ, ಯಾಕಂದ್ರೆ ಡೆಂಗು ಮಲೇರಿಯಾ ಎಲ್ಲ ಭಾಳ ಆಗಾಕತ್ತಾವು. ನಿಮ್ಮ ಹೆಲ್ತದ ಕಾಳಜಿ ತಗೋರಿ ಅಂತ ಹೇಳ್ತಾ ಈಗ ನೋಡ್ರಿ, ಸೀತಾಫಲ ಗಿಡನೂ ದೊಡ್ಡದಾಗೈತಿ. ಹಾದಿ ಮೇಲೆ ಬರಾಕತ್ತಿತ್ತು, ಅದಕ್ಕೆ ನಾವೊಂದು ಸ್ವಲ್ಪ ಕಟಾವು ಮಾಡಿದೀವಿ. ಆದರೂ ಹಣ್ಣುಗಳೆಲ್ಲ ಹತ್ಯಾವ. ಲಿಂಬೆ ಗಿಡ ಅಂತೂ ಲಿಂಬಿಕಾಯಲ್ಲೇ ಸುರಿದೈತಿ. ಆದ್ರೆ ಸ್ವಲ್ಪ ಹಣ್ಣು ಆಗಾಕ, ಆ್ಯಟ್ ಎ ಟೈಮ್ದೊಳಗೆ ಹಣ್ಣು ಆಗಾಕ ಅದಕ್ಕೆ ಶಕ್ತಿ ಸಾಲ್ವತ್ತಾಗೈತಿ. ಒಂದೊಂದು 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 ಹಣ್ಣು ಆಗಾಕತ್ತಾವು. ಹೀಗೆಲ್ಲ ಆಗೈತೆ ನೋಡ್ರಿ. ನಮಗೇನ ಹೊರಗಿಂದ ತರುವಂಥ ಅವಶ್ಯಕತೆ ಇಲ್ಲ ಲಿಂಬೆ ಹಣ್ಣಂತೂ. ಈಗ ದಾಳಂಬಿ ಹತ್ಯಾವ ನೋಡ್ರಿ. ಎಲ್ಲನೂ ನಮ್ಮ ಗಾರ್ಡನ್ದೊಳಗೆ ಯೂಸ್ಫುಲ್ ಆಗುವಂಥ ಹಣ್ಣು, ತಿನ್ನೋಕೆ ಸಿಗುವಂಥ ಹಣ್ಣನ್ನು ಹಚ್ಚಿದೀವಿ. ಅಂದ್ರೆ ಒಟ್ಟು ಯೂಸ್ ಆಗುವಂಥದ್ದು. ಯಾಕಂತಂದ್ರೆ ಕೆಲವೊಂದಿಷ್ಟು ಮಂದಿ ಮನೆ ಮುಂದೆ ಚಂದ ಕಾಣುವಂಥ ಶೋ ಗಿಡ ಎಲ್ಲ ಹಚ್ತಾರೆ. ನಾವು ಚಂದನೂ ಕಾಣಬೇಕು, ಪ್ಲಸ್ ಯೂಸ್ಫುಲ್ ಆಗುವಂಥ ಹಣ್ಣು ಅದು ಆದ್ರೂ ಬಳಕೆ ಮಾಡೋಕ್ಕೂ ಆಕೈತೆ ಅಂತೇಳಿ ಇಂಥ ಎಲ್ಲ ಗಿಡಗಳು ಹಚ್ಚಿದೀವಿ ನೋಡ್ರಿ. ಈ ಕಡೆ ಒಂದು ಎಲ್ಲಾನು ರಶ್ ಆಗಿಬಿಡ್ತೈತಿ ಎಲ್ಲ ಕಡೆ ಹಚ್ಚಿದ್ರ ಅಂತಂದು ಹಿಂಗೆ ಬಾಕ್ಸಸ್ ಮಾಡಿ ಇಲ್ಲೊಂದು ಸ್ವಲ್ಪ ಕಾಯಿಪಲ್ಲೆ ಹಚ್ಚಾಕಂತ ಜಾಗ ಬಿಟ್ಟಿದ್ದೀವಿ ರೀ. ಹಂಗೆ ಅಲ್ಲಿ ಕಾಯಿಪಲ್ಲೆ ಹಚ್ಚಿದೀವಿ ರೀ. ಹೂವು ನೋಡ್ರಿ ಎಷ್ಟು ಚಂದ ಅರಳೈತಿ. ಹೂವಿನ ಗಿಡ ಒಂದರ ಇರ್ಬೇಕ್ರಿ ಗಾರ್ಡನ್ ಒಳಗೆ. ಒಂದರ ಇತ್ತು ಅಂತಂದ್ರೆ ಚಂದ ಅನಿಸ್ತತಿ ಮತ್ತು ನಮಗೂ ಬಳಕೆ ಮಾಡ್ಕೋಕು ದೇವ್ರ ಪೂಜೆಗೆಲ್ಲ ತೊಗೊಳ್ಬೋದು. ಹೋದ ಸರ್ತಿ ಬಂದಾಗ ಹಚ್ಚಿದ್ದೀವಿ, ಇಷ್ಟು ದೊಡ್ಡದಾಗೈತಿ, ಎಷ್ಟು ಚಂದ ಆಗೈತಿ ನೋಡ್ರಿ. ಮಾರ್ನಿಂಗ್ ಎದ್ದ ಕೂಡಲೇ ಅರಳಿದ ಹೂವು ನೋಡಿದ್ರೆ ಮನಸ್ಸಿಗೆ ಅದೊಂದು ಏನೋ ಸಂತೋಷ ಅನ್ನಿಸ್ತತಿ. ಮತ್ತೊಂದು ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಚಿಕ್ಕು ಗಿಡ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದು ಅಂದಂಗೆ ಮೂ ಚಿಕ್ಕ ಗಿಡ ಇದ್ದರೂ ಗಿಡ ತುಂಬ ಎಲ್ಲ ಚಿಕ್ಕು ಆಗ್ಯಾವ. ಪಾಪ ಅದಕ್ಕೆ ಎಷ್ಟು ನೀಗ್ತತೆ ಅಷ್ಟು ಈಗ ಹಣ್ಣು ಆಗ್ತಾವ, ದೊಡ್ಡ ಆಗ್ತಾವ, ಉಳ್ದುದೆಲ್ಲ ಕಾಯಿ ಉದುರ್ತಾವ. ಆದರೆ ಈಗಂತೂ ಫುಲ್ ಹತ್ತಿ ಬಿಟ್ಟಾವು. ಟೋಟಲ್ ಆಗಿ ಹಿಂಗಾಗೈತೆ ನೋಡ್ರಿ. ಈಗ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಕಮೆಂಟ್ ಮೂಲಕ. ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಬಟನ್ ಒಂದು ಹಿಟ್ ಮಾಡಿರಿ ಅಂತ ಹೇಳ್ತಾ ಈಗ ನೋಡ್ರಿ, ತೆಂಗಿನ ಗಿಡ ಹಚ್ಚಿದ್ದ ತೆಂಗಿನ ಗಿಡನೂ ದೊಡ್ಡ ಆಗಾಕತ್ತಾವು. ಯಾವ ಗಿಡಗಳೂ ಹೋಗಿಲ್ರಿ ಹಚ್ಚಿದ್ದು, ಎಲ್ಲಾನು ಗಿಡಗಳು ತಂತಾನ ಚಂದ ದೊಡ್ಡ ಆಗಾಕತ್ತಾವ. ಆಮೇಲೆ ಇಲ್ಲಿ ನೋಡ್ರಿ, ಅಲೋವೆರಾ ಹಚ್ಚಿದ್ದೀವಿ. ಎಲ್ಲಾನು ಅಲೋವೆರಾನ ಯಾಕೆ ಹಚ್ಚಾರಪ್ಪ ಅಂತ ನೀವು ಅನ್ಬೋದು. ಬಟ್ ನಾವು ಯಾವಾಗಾರೆ ಬರೋವ್ರ ಡೈಲಿ ಡೈಲಿ ಬೇರೆ ಹಚ್ಚಿದ್ರೆ ಡೈಲಿ ಡೈಲಿ ನೀರು ಹಾಕಬೇಕಾಗ್ತೈತಿ. ಇವತ್ತಕ್ಕೆ ಒಂದು ತಿಂಗಳ್ನ್ಯಾಗ ಒಂದು ಸರ್ತಿ ನೀರು ಹಾಕಿದ್ರು ನಡಿತೈತಿ. ಮತ್ತು ಇನ್ನೊಂದು ಏನೋ ಮಿಸ್ಸಿಂಗ್ ಐತಿ ನಮ್ಮ ಮನೆ ಮುಂದತ್ತ ಅನ್ಸಾಕತ್ತಿತ್ತು. ಮಂಚ ಒಂದು ಭಾಳ ಹಾಕಬೇಕು ಅನ್ನುವಂಥ ಆಸೆ ಇತ್ತು. ಅದಕ್ಕಾಗಿ ಈಗ ಮಂಚ ಕೂಡ ಹಿಂಗೆ ಹಾಕಿದ್ದೀವಿ ನೋಡ್ರಿ. ಹಾಕಿ ತುಂಬ್ಕೊಂತ ಕೂತೇನೆ ನೋಡ್ರಿ.
ಭಾಳ ಚಂದ ಅನಿಸ್ತತಿ ಬಾ. ಆಮೇಲೆ ಕಪಲ್ ಕೂಡ ಕುಂಡ್ಬೋದು, ಹುಡುಗರ ಸಣ್ಣ ಮಕ್ಕಳಾದ್ರೆ ನಾಲ್ಕೈದು ಜನನೂ ಕುಂಡ್ಬೋದು. ಚಂದ ಅನಿಸ್ತತಿ ಮಾತಾಡ್ಕೊತ ಕುಂಡಾಕ. ಮತ್ತೊಂದು ಅಪ್ಡೇಟ್ ಏನಂತಂದ್ರೆ ಬೆಲ್ ಹಾಕಿದೀವಿ ನೋಡ್ರಿ ಹಿಂಗೆ. ನಮ್ಮ ಕಡೆ ಏನು ಎಲೆಕ್ಟ್ರಿಕ್ ಬೆಲ್ಲೆಲ್ಲ ನಾವು ಹಾಕಿಲ್ಲ, ಆರ್ಗ್ಯಾನಿಕ್ ಆಗಿ ಮನೆಗೆ ಸೂಟ್ ಆಗುವಂಥ ತಾಮ್ರದ ಬೆಲ್ ಹಾಕಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.